ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಬಡವರ ರಕ್ಷಣೆ ನಮ್ಮ ಆದ್ಯ ಕರ್ತವ್ಯ, ಸರ್ಕಾರದ ಆದ್ಯ ಕರ್ತವ್ಯ. ಸಾಲ ವಸೂಲಿಯ ಹೆಸರಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ ಬಡವರಿಗೆ ಆಗ್ತಾ ಇರುವಂತಹ ಕಿರುಕುಳವನ್ನ ತಪ್ಪಿಸೋದಕ್ಕೆ ನಮ್ಮ ಸರ್ಕಾರ ಸುಗ್ರೀವಾಜ್ಞೆಯನ್ನ ರೂಪಿಸಿದೆ ಅಂತ ಡಿಸಿಎಂ dk shivakumar ಅವರು ತಿಳಿಸಿದ್ರು. ಸದಾಶಿವನಗರ ನಿವಾಸದ ಬಳಿ ಮಾಧ್ಯಮಗಳ ಪ್ರಶ್ನೆಗೆ ಡಿಸಿಎಂ dk shivakumar ಅವರು ಪ್ರತಿಕ್ರಿಯೆಯನ್ನ ನೀಡಿದ್ರು. ಸಾಲದ ವಸೂಲಿಯ ಹೆಸರಲ್ಲಿ ಬಡವರ ಮೇಲೆ ಹೆಚ್ಚಾಗ್ತಾ ಇರುವಂತಹ ದೌರ್ಜನ್ಯ ಹಾಗೆ ಸುಗ್ರೀವಾಜ್ಞೆಯ ಬಗ್ಗೆ ಕೇಳಿದಾಗ ಸಾಲ ವಸೂಲಿ ಮಾಡೋದಕ್ಕೆ ರೌಡಿಗಳ ಮೂಲಕ ಬೆದರಿಸಿ ಕಾನೂನನ್ನ ಕೈಗೆ ತೆಗೆದುಕೊಂಡು ಬಡವರ ಮೇಲೆ ದಬ್ಬಾಳಿಕೆ ನಡೆಸೋದಕ್ಕೆ ನಮ್ಮ ಸರ್ಕಾರ ಅವಕಾಶವನ್ನ ನೀಡೋದಿಲ್ಲ. ಇದನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗುತ್ತೆ ಅಂತ ಡಿಸಿಎಂ dk shivakumar ತಿಳಿಸಿದ್ರು. ಎಚ್ಚರಿಕೆ ನೀಡಿದ್ರು. ಕಿರುಕುಳ ಮುಂದುವರೆದಿದೆ ಅಂತ ಕೇಳಿದಾಗ ಈಗಾಗಲೇ ಬೆಳಗಾವಿ, ಬೀದರ್, mysuru, ರಾಮನಗರ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಇಂತಹ ಪ್ರಕರಣಗಳು ಎಫ್ಐಆರ್ ಸಹ ದಾಖಲಾಗಿದೆ. ಇಂತಹ ಪ್ರಕರಣಗಳಲ್ಲಿ ಕಠಿಣ ಕ್ರಮವನ್ನು ಕೈಗೊಳ್ಳುವಂತೆ ಮುಖ್ಯಮಂತ್ರಿಗಳು ಹಾಗೆ ಸಹಕಾರ ಸಚಿವರು ಸೂಚಿಸಿದ್ದಾರೆ. ಇದನ್ನ ನಿಯಂತ್ರಿಸೋದಕ್ಕೆ ಸುಗ್ರೀವಾಜ್ಞೆಯನ್ನ ಸಿದ್ಧಪಡಿಸಲಾಗಿದ್ದು ಒಂದೆರಡು ದಿನಗಳಲ್ಲಿ ರಾಜ್ಯಪಾಲರಿಗೆ ಕಳುಹಿಸಲಾಗುತ್ತೆ ಅಂತ ಡಿಸಿಎಂ dk shivakumar ಹೇಳಿದ್ದಾರೆ.
ಮಿನಿಸ್ಟರ್ ಕೂಡ ಸದ್ಯದಲ್ಲೇ ಇವತ್ತು ನಾಳೆಲೆ ಗವರ್ನರ್ಗೆ ಹೋಗ್ತಾ ಇದೆ. ನಮ್ಮ ಬಡವ್ರನ್ನ ರಕ್ಷಣೆ ಮಾಡಬೇಕು, ಹಾಗಂತ ಅವ್ರಿಗೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಡ್ಡಿ ತರದಲ್ಲಿ ಮೀಟರ್ ಬಡ್ಡಿ, ಆ ಬಡ್ಡಿ, ಈ ಬಡ್ಡಿ ಮಾಡಿಕೊಂಡು ರೌಡಿಗಳನ್ನ ಬಿಟ್ಬಿಟ್ಟು ಎದುರಿಸಿ ಮಾಡಿ ಇವೆಲ್ಲ ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಪ್ರತಿ ಜಿಲ್ಲಾ ಕಚೇರಿಲೂ ಕೂಡ ಒಂದು ಹೆಲ್ಪ್ ಲೈನ್ ಕೂಡ ನಾವು ಮಾಡಿದೀವಿ. ನಾನೆಲ್ಲ ಕಾರ್ಯಕರ್ತರಿಗೆ, ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅಂತದ್ ಎಲ್ಲೆಲ್ಲಿ ಹ್ಯಾರಾಸ್ಮೆಂಟ್ ಇದೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹೆಲ್ಪ್ ಲೈನ್ಗೆ ತಿಳಿಸಿ. ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸು ಸದ್ಯದಲ್ಲೇ ಚೀಫ್ ಮಿನಿಸ್ಟರ್ದು ಸ್ವಲ್ಪ ರೆಸ್ಟ್ ಒಂದೆರಡು ದಿನ ಆದ್ಮೇಲೆ ಎಸ್ ಪಿ ಡಿ ಸಿಗಳಿಗೆ ಒಂದು ಪ್ರತ್ಯೇಕವಾದಂತಹ ಸಭೆನೂ ಕೂಡ ನಡೆಸಬೇಕು ಅನ್ನೋದು ಕೂಡ ನಾವೆಲ್ಲ ಚಿಂತನೆ ಮಾಡಿದೀವಿ.
Yes.
ಇದಕ್ಕೇನ್ ಬೇಕೋ ನಾವು ರಕ್ಷಣೆಯನ್ನು ನಾವು ಮಾಡ್ತೀವಿ. ಆರ್ಡಿನೆನ್ಸ್ ಆದಷ್ಟು ಜಲ್ದಿ ಹೋಗ್ತದೆ. ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಎಲ್ಲ ತೀರ್ಮಾನ ಮಾಡಿದೀವಿ.
Sir, Union Finance Minister, Union Finance Minister said that the Karnataka government have become bankrupt.
Sir, Bengaluru ವ್ಯಾಪ್ತಿಯಲ್ಲಿ ನೀವು ಮಾಡ್ತೀರಾ sir?
Other side, you have demanded many things by the
Union finance minister should know, How much lakh crore they have taken loan? Loan. We have not taken such loan. We are managing. Honorable Prime Minister said that when we gave this guarantee, ಐದು ಗ್ಯಾರಂಟಿ ಕೊಟ್ಟಾಗ ನಮ್ಗೆಲ್ಲ ಅವ್ರು ಹೇಳ್ತಾ ಇದ್ರು, ಅವರು ದಿವಾಳಿ ಆಗೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ರು.
It will become bankrupt.
ಆಗ್ಲೇ ಎಲ್ಲ ಎಲೆಕ್ಷನ್ ಈಗ ಅವ್ರು ಗೆಲ್ಲಕ್ಕೆ ನಮ್ಮ ಹಾದಿ ಹಿಡ್ದವ್ರೆ. ನಾವು ಓಟ್ಗೆಲ್ಲ ನಾವು ಕೊಡ್ತಾ ಇದ್ದಿದ್ದು. ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ತತ್ತರಿಸ್ತಾ ಇದ್ರು, ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು, ದಿನ ಸಾಮಾನ್ಯಗಳು ನಿತ್ಯ ಸಾಮಾನ್ಯಗಳ ಬೆಲೆ ಜಾಸ್ತಿ ಆಯ್ತು, ಬದುಕಕ್ ಆಗ್ತಾ ಇಲ್ಲ ಅಂತೇಳಿ ನಾವು ಗ್ಯಾರಂಟಿಗಳು ಕೊಟ್ಟಿದ್ದು. ಅವರು ಇದನ್ನ ಎಲ್ಲಾ ಕಡೆನೂ ಶುರು ಮಾಡಿದ್ದಾರೆ. ಸೊ ಕೇಂದ್ರ ಸರ್ಕಾರದ ನಮ್ಮ ಅವ್ರು ಹೇಳಿ ನಮ್ ದಿವಾಳಿ ಆಗಿದೆಯೋ ಸರಿ, ಅದು ನೆಕ್ಸ್ಟ್ ಪಾಯಿಂಟ್. ಆ ಏನ್ ನಮ್ಮ ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಏನು ಅಂತ ಒಂದು ಪಟ್ಟಿ ಬಿಡುಗಡೆ ಅವರ ಸೆಂಟ್ರಲ್ ಮಿನಿಸ್ಟರ್ಸ್ ಅವರು ಸೇರಿ ಮೊದಲು ಮಾಡಿ.
ಅಪ್ಪರ್ ಭದ್ರಾಗೆ ದುಡ್ಡೇ ಬಿಡುಗಡೆ ಮಾಡಲಿಲ್ಲ.
ಮಾಡಿಲ್ಲ in budget.
ಲಾಸ್ಟ್ ಟೈಮ್ ಘೋಷಣೆ ಮಾಡಿದ್ರು.
ನಾಚಿಕೆ ಆಗ್ತದೆ ಮಾತು ಏನಾದ್ರು ಈ ನಾಲ್ಗೆಲ್ಲಿ ಮಾತು ಕೊಟ್ರೆ ಆ ಮಾತನ್ನ ಉಳಿಸ್ಕೊಳ್ಬೇಕು. ಫಸ್ಟ್ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ನಿಮ್ ಮಾತು ಉಳಿಸ್ಕೊಳ್ಳಿ, ಆಮೇಲೆ ಮಿಕ್ಕಿದ್ದು.
ಕಳೆದ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಮೂರು ಬಾರಿ ನಡೆಸಿದ್ರ ಕುರಿತಾಗಿ ಗೊಂದಲವನ್ನ ಉಂಟು ಮಾಡಿತ್ತು ವಿದ್ಯಾರ್ಥಿಗಳಲ್ಲಿ. ಹಾಗಾಗಿ ಈ ಬಾರಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಗ್ರೇಟ್ ಮಾರ್ಕ್ಸ್ ಇರೋದಿಲ್ಲ ಅಂತ ಹೇಳಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. bengaluru ಇನಲ್ಲಿ ಈ ಕುರಿತಂತೆ ಅವರು ಮಾತನಾಡಿದ್ರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಈ ಬಾರಿ ಯಾವುದೇ ಗ್ರೇಸ್ ಮಾರ್ಕ್ಸ್ ಇರೋದಿಲ್ಲ, ಈ ಬಾರಿ ಯಾವುದೇ ಗ್ರೇಸ್ ಮಾರ್ಕ್ಸ್ ಇಲ್ಲ. ಕಳೆದ ಬಾರಿ ಮೂರು ಬಾರಿ ಪರೀಕ್ಷೆಯನ್ನ ಮಾಡಲಾಗಿತ್ತು, ಇದ್ರ ಬಗ್ಗೆ ಗೊಂದಲ ಸಹ ಮೂಡಿತ್ತು. ಆದ್ರೆ ಈ ಬಾರಿ ಎಲ್ರಿಗೂ ಕೂಡ ಕ್ಲಿಯರ್ ಆಗಿದೆ, ಗ್ರೇಸ್ ಮಾರ್ಕ್ಸ್ ಕೊಡಬಾರ್ದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗರಂ ಆಗಿದ್ರು. ಹಾಗಾಗಿ ಈ ಬಾರಿ ಯಾವುದೇ ರೀತಿಯಾದಂತಹ ಗ್ರೇಸ್ ಮಾರ್ಕ್ಸ್ ಇರೋದಿಲ್ಲ ಅಂತ ತಿಳಿಸಿದ್ರು. ನನಗೆ ಜ್ಯೋತಿಷ್ಯ ಕೇಳುವಂತಹ ಚಟ ಇದೆ. ಈಗ ಅಶೋಕ್ ಅವರು ಜ್ಯೋತಿಷ್ಯ ಹೇಳುವಂತಹ ಬೋರ್ಡ್ ಅನ್ನ ಹಾಕೊಂಡಿದ್ದಾರೆ. ಸಮಯವನ್ನ ಬಿಡುವು ಮಾಡಿಕೊಂಡು ನಾನು ಅವ್ರ ಬಳಿ ಹೋಗಿ ಶಾಸ್ತ್ರವನ್ನ ಕೇಳ್ತೀನಿ ಅಂತ ಹೇಳಿ D C M D K Shivakumar ಅವರು ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಸಿಎಂ ಬದಲಾವಣೆಯ ದಿನಾಂಕ ಘೋಷಣೆ ಮಾಡಿರೋದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ರು D C M D K Shivakumar ಅವರು. ನನಗೂ ಜ್ಯೋತಿಷ್ಯ ಕೇಳುವಂತಹ ಚಟ ಇದೆ, ಬಿಡುವನ್ನ ಮಾಡಿಕೊಂಡು ನಾನು ಅವ್ರ ಬಳಿ ಹೋಗಿ ಶಾಸ್ತ್ರವನ್ನ ಕೇಳ್ತೀನಿ ಅಂತ ಲೇವಡಿ ಮಾಡಿದ್ರು. ಜೆಡಿಎಸ್ ಶಾಸಕರು ನಿಮ್ಮ ಸಂಪರ್ಕದಲ್ಲಿ ಇದ್ದಾರಾ ಎಂಬಂತಹ ಅದ್ರ ಬಗ್ಗೆ ಕೂಡ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ನಾನು ಜೆಡಿಎಸ್ ಶಾಸಕರ ವಿಚಾರವಾಗಿ ಮಾತನಾಡಿಲ್ಲ, ಜೆಡಿಎಸ್ ಕಾರ್ಯಕರ್ತರು ತಮ್ಮ ಭವಿಷ್ಯವನ್ನ ತಾವು ನೋಡ್ಕೊಳ್ಬೇಕು ಅಂತ ಕರೆ ನೀಡಿದ್ದೀನಿ. ಆ ಕಾರ್ಯಕರ್ತರು ಕೂಡ ಎಷ್ಟು ದಿನ ಅಂತ ಕಾಯೋದಕ್ ಸಾಧ್ಯ?
ಅವ್ರಿಗೂ ಜಾತ್ಯತೀತ ಸಿದ್ಧಾಂತದ ರಾಷ್ಟ್ರೀಯ ಪಕ್ಷದ ಅಗತ್ಯ ಇದೆ. ಅನೇಕ ಕಾರ್ಯಕರ್ತರು ನಮ್ಮ ಪಕ್ಷ ಸೇರೋದಕ್ಕೂ ಸಹ ಮುಂದಾಗಿದ್ದಾರೆ ಅಂತ ಹೇಳಿದ್ರು. ಶಾಸಕರು ನಿಮ್ಮ ಪಕ್ಷ ಸೇರೋದಕ್ಕೆ ಮುಂದೆ ಬಂದ್ರೆ ಅಂತ ಕೇಳಿದಾಗ ಆ ವಿಚಾರ ಮುಂದೆ ನೋಡೋಣ, ನಾನು ಅದ್ರ ಬಗ್ಗೆ ಆಲೋಚನೆ ಮಾಡಿಲ್ಲ, ಯಾವ ಶಾಸಕರು ನಮ್ಮ ಸಂಪರ್ಕದಲ್ಲಿ ಇಲ್ಲ, ನಾನು ಯಾರ ಜೊತೆಗೂ ಮಾತನಾಡಿಲ್ಲ, ಇದೆಲ್ಲವೂ ಕೂಡ ಸುಳ್ಳು ಸುದ್ದಿ ಅಂತ ತಿಳಿಸಿದ್ರು. ಕರ್ನಾಟಕ ದಿವಾಳಿಯಾಗಿದೆ ಎಂಬಂತಹ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಮಾತನಾಡಿದಂತಹ ಅವರು, ಕೇಂದ್ರ ಸರ್ಕಾರ ಎಷ್ಟು ಲಕ್ಷ ಕೋಟಿಗಟ್ಟಲೆ ಸಾಲ ಮಾಡಿದೆ ಎಂಬುದಂತಹದನ್ನ ಅರಿಬೇಕು. ನಮ್ಮ ರಾಜ್ಯ ಸರ್ಕಾರ ಅಷ್ಟು ದೊಡ್ಡ ಪ್ರಮಾಣದ ಸಾಲ ಮಾಡಿಲ್ಲ. ನಾವು ಈ ಗ್ಯಾರಂಟಿ ಯೋಜನೆಯನ್ನ ಘೋಷಣೆ ಮಾಡಿದಾಗ ಪ್ರಧಾನಮಂತ್ರಿಗಳು ಕೂಡ ನಮ್ಮ ರಾಜ್ಯ ದಿವಾಳಿ ಆಗತ್ತೆ ಅಂತ ಹೇಳಿದ್ರು ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ರು. ಡ್ರಂಕ್ ಅಂಡ್ ಡ್ರೈವ್ ವಿರುದ್ಧ ಸಂಚಾರಿ ಪೊಲೀಸರು ವಿಶೇಷ ಕಾರ್ಯಾಚರಣೆಯನ್ನ ನಡೆಸಿರುವಂತಹ ಘಟನೆ bengaluru ಇನಲ್ಲಿ ನಡೆದಿದೆ. ಸಂಚಾರಿ ಪೊಲೀಸರು ಕಳೆದ ಒಂದು ವಾರದಿಂದ ನಗರದಾದ್ಯಂತ ತಪಾಸಣೆಯನ್ನ ನಡೆಸಿದ್ರು. ಜನವರಿ ಇಪ್ಪತ್ತೇಳರಿಂದ ಫೆಬ್ರವರಿ ಎರಡರವರೆಗೂ bengaluru ಇನ ಐವತ್ತು ಸಂಚಾರಿ ಠಾಣೆ ವ್ಯಾಪ್ತಿಯಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಚೆಕಿಂಗ್ ಅನ್ನ ಮಾಡಿದ್ರು. ಈ ವೇಳೆ ಕಾರು, ಬೈಕ್ ಸೇರಿದಂತೆ ಸುಮಾರು ಅರವತ್ತೆರಡು ಸಾವಿರದ ಮುನ್ನೂರು ವಾಹನ ಸವಾರರಿಗೆ ಡಿಡಿ ತಪಾಸಣೆಯನ್ನ ಸಹ ನಡೆಸಲಾಗಿತ್ತು. ಇದರ ಹಿನ್ನೆಲೆಯಲ್ಲಿ ಸುಮಾರು ಎಂಟುನೂರು ವಾಹನ ಸವಾರರು ಮದ್ಯವನ್ನ ಸೇವಿಸಿ ವಾಹನ ಚಲಾವಣೆ ಮಾಡ್ತಾ ಇರೋದು ಸಹ ಬೆಳಕಿಗೆ ಬಂದಿದೆ. ಇತ್ತೀಚೆಗೆ ಕಿನ್ನಾರ್ ಅಖಾಡದ ಮಹಾಮಂಡಲೇಶ್ವರರಾಗಿ ನೇಮಕಗೊಂಡಿದ್ದಂತಹ ಬಾಲಿವುಡ್ ನಟಿ ಮಮತಾ ಕುಲಕರ್ಣಿ ಅವರನ್ನ ಹುದ್ದೆಯಿಂದ ತೆಗೆದುಹಾಕಲಾಗಿದೆ. ಅಖಾಡದಿಂದ ಹೊರಹಾಕಲ್ಪಟ್ಟಂತಹ ನಂತರ ಮಮತಾ ತನ್ನ ಭೀಕರ ಆರ್ಥಿಕ ಸ್ಥಿತಿಯನ್ನ ವಿವರಿಸಿದ್ದಾರೆ. ಮಹಾಮಂಡಲೇಶ್ವರ್ ಮಂಡಲ ತಾನು ಹಣವನ್ನ ಪಾವತಿಸಿದ್ದೇನೆ ಎಂಬಂತಹ ಆರೋಪವನ್ನ ನಿರಾಕರಿಸಿದ್ರು. ಕೇವಲ ಹತ್ತು ಕೋಟಿ ರೂಪಾಯಿ ಕೇವಲ ಬ್ಯಾಂಕ್ ಖಾತೆಯನ್ನ ಮುಟ್ಟುಗೋಲನ್ನ ಹಾಕಲಾಗುತ್ತೆ, ಹಾಕಿಕೊಳ್ಳಾಗುತ್ತೆ. ಸರ್ಕಾರ ನನ್ನ ಬ್ಯಾಂಕ್ ಖಾತೆಯನ್ನ ಮುಟ್ಟುಗೋಲು ಹಾಕೊಂಡಿದೆ. ನಾನು ಹೇಗೆ ಬದುಕ್ತಾ ಇದ್ದೀನಿ ಅಂತ ನಿಮಗೆ ತಿಳಿದಿಲ್ಲ. ನನ್ನ ಬಳಿ ಹಣ ಇಲ್ಲ. ನನ್ನನ್ನ ಮಹಾಮಂಡಲೇಶ್ವರನನ್ನಾಗಿ ಮಾಡಿದಾಗ ನನ್ನ ಗುರುಗಳಿಗೆ ದಕ್ಷಿಣೆಯಾಗಿ ನೀಡೋದಕ್ಕೆ ನಾನು ಯಾರಿಂದಲೋ ಎರಡು ಲಕ್ಷ ರೂಪಾಯಿಗಳನ್ನ ಎರವಲನ್ನ ಸಹ ಪಡೆದುಕೊಳ್ಬೇಕಾಯಿತು. ನನ್ನ ಮೂರು ಅಪಾರ್ಟ್ಮೆಂಟ್ಗಳು ದುರಸ್ಥಿತಿಯಾದಾಗ ಈಗ ದುಸ್ಥಿತಿಯಲ್ಲೂ ಕೂಡ ಇದೆ, ಗೆದ್ದಲುಗಳಿಂದ ಪೀಡಿತವಾಗಿದೆ. ಯಾಕಂದ್ರೆ ಅವು ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಮುಚ್ಚಲ್ಪಟ್ಟಿದೆ. ನಾನು ಎದುರಿಸ್ತಾ ಇರುವಂತಹ ಆರ್ಥಿಕ ಬಿಕ್ಕಟ್ಟನ್ನ ವಿವರಿಸೋದಕ್ಕೂ ಸಹ ನಾನು ಪ್ರಾರಂಭಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬಾಲಿವುಡ್ ನಟಿ ಮಮತಾ ಕುಲಕರ್ಣಿ ಅವರು ಹೇಳಿದ್ರು. ಜನವರಿ ಮೂವತ್ತೊಂದರಂದು ಕಿನ್ನಾರ ಅಖಾಡದ ಸ್ಥಾಪಕ ಋಷಿ ಅಜಯ್ ದಾಸ್ ಮಾಧ್ಯಮಗಳಿಗೆ ಹೇಳಿಕೆಯೊಂದನ್ನ ಬಿಡುಗಡೆ ಮಾಡಿದ್ರು. ಯಾವುದೇ ಧಾರ್ಮಿಕ ಅಥವಾ ಅಖಾಡ ಸಂಪ್ರದಾಯವನ್ನ ಅನುಸರಿಸದೆ ಮತ್ತು ಮೊದಲು ತ್ಯಾಗ ಮಾಡದೆ ಅವರಿಗೆ ನೇರವಾಗಿ ಮಹಾಮಂಡಲೇಶ್ವರದ ಬಿರುದು ಮತ್ತೆ ಪಟ್ಟವನ್ನ ನೀಡಲಾಯಿತು. ಆದ್ರಿಂದ ದೇಶ, ಸನಾತನ ಧರ್ಮ ಮತ್ತು ಸಮಾಜದ ಹಿತದೃಷ್ಟಿಯಿಂದ ನಾನು ಒಲ್ಲದ ಮನಸ್ಸಿನಿಂದ ಅವರನ್ನ ಹುದ್ದೆಯಿಂದ ಮುಕ್ತಗೊಳಿಸಲು ಒತ್ತಾಯಿಸ್ತೀನಿ ಅಂತ ಹೇಳಿದ್ರು. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು.
Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
Bengaluru ಹಾಗೆ ರಾಜ್ಯದಲ್ಲಿ ಆಸ್ತಿಗಳ ನೋಂದಣಿ, ಮಾರಾಟ ಹಾಗೆ ಖರೀದಿ ಸೇರಿದಂತೆ ವಿವಿಧ ವ್ಯವಹಾರವನ್ನ ಸುಧಾರಿಸೋದಕ್ಕೆ, ಇನ್ನು ಮೋಸವನ್ನ ತಪ್ಪಿಸುವಂತಹ ಉದ್ದೇಶದಿಂದ ಈ ಖಾತಾವನ್ನ ಪರಿಚಯ ಮಾಡಲಾಗಿದೆ. ಇದೀಗ ಈ ಖಾತಾಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರವು ಮಹತ್ವದ ಆದೇಶವನ್ನ ಹೊರಡಿಸಿದೆ. ಆಸ್ತಿ ನೋಂದಣಿಯಲ್ಲಿ ಆಗುವಂತಹ ಲೋಪ ಮತ್ತೆ ಅಕ್ರಮ ಆಸ್ತಿ ಮಾರಾಟ ಮಾಡುವುದನ್ನ ತಪ್ಪಿಸುವಂತಹ ಉದ್ದೇಶದಿಂದ ಎಲ್ಲಾ ಆಸ್ತಿಗಳಿಗೆ ಸರ್ಕಾರವು ಈ ಖಾತಾ ಕಡ್ಡಾಯ ಮಾಡಿದೆ. ಇನ್ನು ಈ ಖಾತಾ ಪ್ರಕ್ರಿಯೆಗೆ ಸರ್ಕಾರವು ಗಡುವನ್ನ ನಿಗದಿ ಮಾಡಲಾಗಿದೆ. ಈ ಖಾತಾ ಮಾಡಿಸ್ಕೊಳ್ಳೋದಕ್ಕೆ ಗೊಂದಲಗಳ ನಡುವೆಯೇ ಈ ಅಪ್ಡೇಟ್ ಸಹ ಬಂದಿದೆ. ಆದ್ರೆ ಆಸ್ತಿದಾರರು ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ ಎನ್ನಲಾಗಿದೆ. ರಾಜ್ಯ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಸಂಬಂಧಪಟ್ಟಂತೆ ಮಹತ್ವದ ಆದೇಶವೊಂದನ್ನ ಕಳೆದ ತಿಂಗಳು ಮಾಡಿತ್ತು. ಲಕ್ಷಾಂತರ ಆಸ್ತಿಗಳು ಆಸ್ತಿ ತೆರಿಗೆ ವ್ಯಾಪ್ತಿಯಿಂದ ಹೊರಗುಳಿದಿದ್ವು. ಇದರಿಂದ BBMP ಸೇರಿದಂತೆ ರಾಜ್ಯದ ಪ್ರಮುಖ ಪಾಲಿಕೆಗಳು, ಸ್ಥಳೀಯ ಸಂಸ್ಥೆ ಹಾಗೆ ಸರ್ಕಾರಕ್ಕೆ ಭಾರಿ ಆರ್ಥಿಕ ನಷ್ಟವನ್ನ ಉಂಟು ಮಾಡ್ತಾ ಇದೆ. ಹೀಗಾಗಿ ಎಲ್ಲ ಆಸ್ತಿಗಳಿಗೂ ಈ ಖಾತಾ ಕಡ್ಡಾಯವನ್ನ ಮಾಡಲಾಗಿದೆ. ಇದೀಗ ಈ ಖಾತಾ ಮಾಡಿಸ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಆದೇಶ ನೀಡಲಾಗಿದೆ. ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಆಸ್ತಿ, ಇನ್ನು bengaluru ಸೇರಿದಂತೆ ರಾಜ್ಯದಲ್ಲಿ ಅಂದಾಜು ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಆಸ್ತಿಗಳು ಆಸ್ತಿ ತೆರಿಗೆ ವ್ಯಾಪ್ತಿಯಿಂದ ಹೊರಗುಳಿದಿದೆ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳಿದೆ. ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗ್ತಾ ಇದೆ. ಕರ್ನಾಟಕದ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಮೂವತ್ತು ಲಕ್ಷ ಆಸ್ತಿಗಳು ಮತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂದಾಜು ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳು ಖಾತಾ ವ್ಯಾಪ್ತಿಯಿಂದ ಹೊರಗುಳಿದಿದೆ. ಹೀಗಾಗಿ ಎಲ್ಲ ಆಸ್ತಿಗಳನ್ನ ಈ ಖಾತಾ ವ್ಯಾಪ್ತಿಗೆ ತರೋದು, ಇದ್ರ ಮೂಲಕ ಡಿಜಿಟಲ್ ಕಣ್ಗಾವಲನ್ನ ಇರಿಸೋದು ಸರ್ಕಾರದ ಉದ್ದೇಶವಾಗಿದೆ. ಅದಲ್ಲದೆ ಡಿಜಿಟಲ್ ನಲ್ಲಿ ಆಸ್ತಿ ವಿವರ ಸಿಗದಿರೋದ್ರಿಂದ ಆಸ್ತಿ ಯಾರ ಹೆಸರಲ್ಲಿದೆ, ಯಾರು ಮಾರಾಟವನ್ನ ಮಾಡಿದ್ದಾರೆ, ಹಾಗೆ ಯಾರಿಗೆ ಮಾರಾಟವನ್ನ ಮಾಡಿದ್ದಾರೆ ಎನ್ನುವಂತಹ ಸಂಪೂರ್ಣ ವಿವರ ಸಿಗುತ್ತೆ. ಈ ಖಾತಾ ಮೇಳ ರಾಜ್ಯದಲ್ಲಿ ಆಸ್ತಿದಾರರು ಸರಳ ಹಾಗೆ ಸುಲಭವಾಗಿ ಈ ಖಾತಾ ಮಾಡಿಸ್ಕೊಳ್ಳೋದಕ್ಕೆ ನೆರವಾಗುವಂತಹ ಉದ್ದೇಶದಿಂದ ಬೃಹತ್ bengaluru ಮಹಾನಗರ ಪಾಲಿಕೆ, ಇನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸೇರಿದಂತೆ ಎಲ್ಲಾ ಮಹಾನಗರ ಪಾಲಿಕೆ ಹಾಗೆ ಸ್ಥಳೀಯ ಸಂಸ್ಥೆಗಳಿಂದ ಈ ಖಾತಾ ಮೇಳ ಆಯೋಜಿಸಲಾಗ್ತಾ ಇದೆ. ರಾಜ್ಯದಲ್ಲಿ ಎಲ್ಲ ಆಸ್ತಿಗಳ ಆಸ್ತಿದಾರರಿಗೆ ಈ ಖಾತಾ ಕಡ್ಡಾಯ ಮಾಡಲಾಗಿದ್ದು, ಈ ಖಾತಾ ನೀಡೋದನ್ನ ಫೆಬ್ರವರಿ ಹತ್ತರ ಒಳಗಾಗಿ ಮುಗಿಸ್ಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ನೀಡಿದ್ದಾರೆ. ಹೀಗಾಗಿ ಎಲ್ಲ ಆಸ್ತಿದಾರರ ಅರ್ಜಿಗಳನ್ನ ಫೆಬ್ರವರಿ ಹತ್ತರ ಒಳಗಾಗಿ ವಿಲೇವಾರಿ ಮಾಡುವಂತಹ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಟ್ರಂಪ್ ಅವರ ಸುಂಕ ಸಮರದಿಂದಾಗಿ ಭಾರತೀಯ ಮಾರುಕಟ್ಟೆಗಳು ಕೂಡ ತೀವ್ರ ಕುಸಿತವನ್ನ ಕಾಣ್ತಾ ಇದೆ. ನಿಫ್ಟಿ ಸುಮಾರು ಇನ್ನೂರು ರೂಪಾಯಿ ಇನ್ನೂರು ಪಾಯಿಂಟ್ಗಳಷ್ಟು ಕುಸಿದು ಇಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತಕ್ಕಿಂತ ಕೆಳಕ್ಕೆ ಇಳಿದು ಬ್ಯಾಂಕ್ ನಿಫ್ಟಿ ಕೂಡ ಕುಸಿದಿದೆ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ನಲ್ಲಿ ಹೆಚ್ಚಿನ ಒತ್ತಡ ಇದೆ. ಭಯ ಸೂಚ್ಯಂಕ ಇಂಡಿಯಾ ವಿಎಕ್ಸ್ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ಹೆಚ್ಚಾಗಿದೆ. ಪಿಎಸ್ಯುಗಳು ಲೋಹ ಮತ್ತು ಬಂಡವಾಳ ಸರಕುಗಳ ಷೇರುಗಳಲ್ಲಿ ಗರಿಷ್ಠ ಮಾರಾಟ ಕಂಡುಬಂದಿದೆ. ಪಿಎಸ್ಯುಗಳಲ್ಲಿ ಹುಡ್ಕೋ ಶೇಕಡ ಏಳಕ್ಕಿಂತ ಹೆಚ್ಚು ಕುಸಿದು ಫೋರ್ಸಸ್ನಲ್ಲಿ ಅತಿ ಹೆಚ್ಚು ನಷ್ಟವನ್ನ ಅನುಭವಿಸಿದಂತಹ ಸಂಸ್ಥೆ ಇದಾಗಿದೆ. ಇನ್ನು ಅದಲ್ಲದೆ ಬಿಇಎಲ್ ಮತ್ತು H L ಶೇಕಡ ಆರರಷ್ಟು ಕುಸಿದಿದೆ. ಔಷಧ ಮತ್ತು I T ವಲಯದಲ್ಲಿ ಅಲ್ಪ ಪ್ರಮಾಣದ ಖರೀದಿ ಕಂಡು ಬಂದಿದೆ. ಡಾಲರ್ ಬಲಗೊಳ್ಳೋದ್ರಿಂದ ರೂಪಾಯಿ ಮೌಲ್ಯ ಕುಸಿದಿದೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ದಾಖಲೆಯ ಕನಿಷ್ಠ ಮಟ್ಟಕ್ಕೆ ತಲುಪಿದೆ. ರೂಪಾಯಿ ಮೌಲ್ಯ ಡಾಲರ್ ಎದುರು ಎಂಬತ್ತೇಳು ಪಾಯಿಂಟ್ ಎರಡು ಐದಕ್ಕೆ ಕುಸಿದಿದೆ. ಇನ್ನು ದಾಖಲೆಯ ಕನಿಷ್ಠ ಮಟ್ಟಕ್ಕೆ ಕುಸಿದಿರುವಂತಹದ್ದು ಡೊನಾಲ್ಡ್ ಟ್ರಂಪ್ ವಿಧಿಸಿದಂತಹ ಸುಂಕದಿಂದಾಗಿ ಡಾಲರ್ ಸೂಚ್ಯಾಂಕವು ನೂರ ಹತ್ತರ ಹತ್ತಿರ ತಲುಪಿತ್ತು. ಶ್ರೀಲಂಕಾದ ವಾಸ್ಗಮುವಾ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸಫಾರಿ ವೇಳೆಯಲ್ಲಿ ಆನೆಯೊಂದು ವಾಹನದ ಮೇಲೆ ನುಗ್ಗಿ ಬಂದಿದೆ. ಸಫಾರಿ ಜೀಪಿನ ಚಾಲಕ ಮದಗಜನನ್ನ ಕೆಲವೇ ನಿಮಿಷಗಳಲ್ಲಿ ದಾಳಿ ಮಾಡೋದನ್ನ ತಡೆದು ನಿಲ್ಲಿಸಿದ್ದಾನೆ. ಮೂಲತಃ ಹಿಮಾಲ್ ನಾಣಯಕರ್ ಅವರು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿರುವಂತಹ ಈ ಕ್ಲಿಪ್ನಲ್ಲಿ ಪ್ರವಾಸಿಗರನ್ನ ಹೊತ್ತು ವಾಹನವು ಸಮೀಪಿಸ್ತಾ ಇದ್ದಂತೆ ಎರಡು ಆನೆಗಳು ಸಾಲಿನಲ್ಲಿ ನಡೀತಾ ಇರೋದನ್ನ ತೋರಿಸುತ್ತೆ. ಇದಕ್ಕಿದ್ದಂತೆ ಇದ್ದಕ್ಕಿದ್ದಂತೆ ಆನೆಗಳಲ್ಲಿ ಒಂದು ಅವರ ಕಡೆಗೆ ಧಾವಿಸಿತು. ಭೀತಿಯು ಪ್ರಾರಂಭ ಆಗ್ತಾ ಇದ್ದಂತೆ ಮಾರ್ಗದರ್ಶಿ ತ್ವರಿತವಾಗಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ. ಇನ್ನು ಸಂಭವನೀಯ ಅಪಾಯಕಾರಿ ಮುಖಾಮುಖಿಯನ್ನ ತಪ್ಪಿಸಿರುವಂತಹದ್ದು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲೂ ಸಹ ವೈರಲ್ ಆಗಿದೆ. ಈ ಕ್ಷಣವನ್ನ ವಿವರಿಸಿದಂತಹ ಇಮಾಲ್ ಆಡ್ರಿನಾಲಿನ್ ರಶ್ ಬಗ್ಗೆ ಮಾತನಾಡಿ, ಈ ಆನೆ ನಮ್ಮನ್ನ ಬೆನ್ನಟ್ಟೋದಕ್ಕೆ ನಿರ್ಧರಿಸ್ತಾ ಇದ್ದಂತೆ ನಮ್ಮ ಮಾರ್ಗದರ್ಶಿ ಎಲ್ಲವನ್ನ ಕೂಡ ಎಲ್ಲರನ್ನ ಸಹ ಸುರಕ್ಷಿತವಾಗಿಡುವುದಕ್ಕೆ ನಿಪುಣತೆಯಿಂದ ಹೆಜ್ಜೆಯನ್ನ ಹಾಕಿದ್ರು. ಪ್ರಕೃತಿಯ ಕ್ರೂರವಾಗಿರಬಹುದು, ಆದ್ರೆ ಅದು ಅದನ್ನ ಮರೆಯಲಾಗದು ಎಂದಿದ್ದಾರೆ. ಅಪ್ಲೋಡ್ ಮಾಡಿದಾಗ್ನಿಂದ ವಿಡಿಯೋವನ್ನ ವ್ಯಾಪಕವಾಗಿ ಹಂಚಿಕೊಳ್ಳಲಾಗಿದೆ. ಹಲವಾರು ಬಳಕೆದಾರರು ಮಾರ್ಗದರ್ಶಿಯ ತ್ವರಿತ ಪ್ರತಿಕ್ರಿಯೆಯನ್ನ ಶ್ಲಾಘಿಸಿದ್ದಾರೆ. ಒಬ್ಬ ಬಳಕೆದಾರರು ಅವರ ಪ್ರತಿಕ್ರಿಯೆ ಎಷ್ಟು ನಿರ್ಣಾಯಕವಾಗಿದೆ ಅಂತ ಹೇಳಿ ಗಮನ ಸೆಳೆದ್ರು. ಇನ್ನು ಈ ಮಾರ್ಗದರ್ಶಿ ಏನ್ ಮಾಡ್ಬೇಕೋ ಅದನ್ನ ನಿಖರವಾಗಿ ಮಾಡಿದ್ರು. ಆನೆಯ ಆಪಾದನೆ ಇದ್ದಕ್ಕಿದ್ದಂತೆ ಮತ್ತೆ ತುಂಬಾ ಹತ್ತಿರವಾಗ್ತಾ ಇತ್ತು. ಅದನ್ನ ಹಿಮ್ಮೆಟ್ಟಿಸೋದಕ್ಕೆ ಸಾಕಷ್ಟು ಸಮಯ ಕೂಡ ಇರ್ಲಿಲ್ಲ ಎಂದಿದ್ದಾರೆ.
Bharat ಮತ್ತು ಬಾಂಗ್ಲಾದೇಶದ ನಡುವಿನ ರಾಜಕೀಯ ಸಂಬಂಧಗಳಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದ್ರೂ ವ್ಯಾಪಾರ ಒಪ್ಪಂದಗಳು ಸರಳವಾಗಿ ಸಾಗ್ತಾ ಇತ್ತು. ಇನ್ನು ಭಾರತವು ಇತ್ತೀಚೆಗೆ ಬಾಂಗ್ಲಾದೇಶಕ್ಕೆ ಹದಿನಾರು ಸಾವಿರದ ನಾನೂರು ಟನ್ ಅಕ್ಕಿಯನ್ನ ಸಮುದ್ರದ ಮೂಲಕ ಕಳುಹಿಸಿದೆ. ಈ ಅಕ್ಕಿಯನ್ನ ಹೊತ್ತು ಎರಡು ಹಡಗುಗಳು ಶನಿವಾರ ಮೋಂಗ್ಲಾ ಬಂದರನ್ನ ತಲುಪಿದ್ವು. ಬಾಂಗ್ಲಾದೇಶವು ಭಾರತದಿಂದ ಈಗಾಗಲೇ ಮುನ್ನೂರು ಸಾವಿರ ಟನ್ ಅಕ್ಕಿಯನ್ನ ಖರೀದಿಸೋದಕ್ಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಅದರಲ್ಲಿ ಶೇಕಡ ನಲವತ್ತು ಪರ್ಸೆಂಟ್ ಅಕ್ಕಿಯನ್ನ ಮೋಂಗ್ಲಾ ಬಂದರಿಗೆ ಮತ್ತು ಉಳಿದ ಅಕ್ಕಿಯನ್ನ ಚಿತ್ತಗಂಗ ಬಂದರಿಗೆ ಕಳುಹಿಸಲಾಗುತ್ತೆ. ಈ ಅನುಕ್ರಮದಲ್ಲಿ ಈಗಾಗಲೇ ಸಾಕಷ್ಟು ಹದಿನಾರು ಸಾವಿರದ ನಾನೂರು ಟನ್ಗಳಷ್ಟು ಅಕ್ಕಿ ಮೋಂಗ್ಲಾ ಬಂದರನ್ನ ತಲುಪಿದೆ. ಈ ಅಕ್ಕಿ ಒಡಿಶಾದ ಧಾಮ್ರಾ ಬಂದರು ಮತ್ತು ಕೋಲ್ಕತ್ತಾ ಬಂದರಿನ ಮೂಲಕ ಬಾಂಗ್ಲಾಗೆ ಹೊರಟಿತ್ತು. ಢಾಕಾ ಟ್ರಿಬ್ಯೂನ್ ಪ್ರಕಾರ ಪನಾಮಾ ಧ್ವಜದ ಹಡಗು ಬಿಎಂಸಿ ಆಲ್ಫಾ ಒಡಿಶಾದಿಂದ ಏಳು ಸಾವಿರದ ಏಳ್ನೂರು ಟನ್ ಅಕ್ಕಿಯನ್ನ ತಂದಿದ್ರೆ, ಥೈಲ್ಯಾಂಡ್ ಧ್ವಜದ ಎಂವಿ ಸಿ ಫಾರೆಸ್ಟ್ ಕೋಲ್ಕತ್ತಾದಿಂದ ಎಂಟು ಸಾವಿರದ ಏಳ್ನೂರು ಟನ್ ಅಕ್ಕಿಯೊಂದಿಗೆ ಬಾಂಗ್ಲಾದೇಶಕ್ಕೆ ಆಗಮಿಸಿತು. ಕಳೆದ ವರ್ಷ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ಅಧಿಕಾರದಿಂದ ತೆಗೆದುಹಾಕಿದಾಗಿನಿಂದ ಉಭಯ ದೇಶಗಳ ನಡುವಿನ ಸಂಬಂಧಗಳು ಹದಗೆಟ್ಟಿದ್ವು. ಇದರ ಹೊರತಾಗಿಯೂ ಅಕ್ಕಿ ವ್ಯಾಪಾರ ಮತ್ತು ಇತರ ವ್ಯಾಪಾರ ಒಪ್ಪಂದಗಳು ಉಭಯ ದೇಶಗಳ ನಡುವೆ ಮುಂದುವರೆದಿದೆ. ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ ರಾಜ್ಯದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಪ್ರತಿಭಟನೆಯನ್ನ ಹತ್ತಿಕ್ಕೋದಕ್ಕೆ ರಾಜ್ಯ ಸರ್ಕಾರ ಪ್ರಯತ್ನವನ್ನ ಮಾಡಿದಂತಹ ವಿಷಯ ವ್ಯಾಪಕ ಪ್ರಚಾರವನ್ನ ಪಡೆದುಕೊಳ್ತಾ ಇದ್ದಂತೆ ವಿರೋಧ ಪಕ್ಷಗಳು, ವಿವಿಧ ಸಂಘಟನೆಗಳು ಅಲರ್ಟ್ ಆಗಿದ್ವು. ತದನಂತರ ಪ್ರತಿಭಟನೆಗೆ ಅಂಗನವಾಡಿ ಕಾರ್ಯಕರ್ತೆಯರು ಇದೀಗ ಟ್ವಿಸ್ಟ್ ಅನ್ನ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆ ಪ್ರತಿಭಟನೆಯನ್ನ ಹಿಂದಕ್ಕೆ ತೆಗೆದುಕೊಂಡಿದೆ. ಇದರ ಬೆನ್ನಲ್ಲೇ ಎಐಟಿಯುಸಿ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಒಟ್ಟಿನಲ್ಲಿ ಪ್ರತಿಭಟನೆಯಲ್ಲಿ ಸಾಕಷ್ಟು ಮಹಿಳೆಯರು ಭಾಗಿಯಾಗಿದ್ದು ಸ್ಥಳಾವಕಾಶ ಇಲ್ಲದಂತಹ ಸ್ಥಿತಿ ಅಲ್ಲಿ ಉಂಟಾಗಿದೆ.
ಇದಾಗಿತ್ತು ಇವತ್ತಿನ ಮಯೂರ Agra Varthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.